Honnavara ತಾಲೂಕಿನ ಮಾಳ್ಕೋಡ್ ಯಕ್ಷಗಾನ ಮಂಡಳಿಯ ಯಕ್ಷಪಲ್ಲವಿ ಟ್ರಸ್ಟ್ನ 4ನೇ ವರ್ಷದ ಸಂಭ್ರಮೋತ್ಸವ ಏಪ್ರಿಲ್ 29 ಹಾಗೂ 30ರಂದು 2 ದಿನಗಳ ಕಾಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರವಾರ ಇದರ ಸಹಯೋಗದಲ್ಲಿ ವಿಜೃಂಭಣೆಯಿಂದ ಜರುಗಿತು.
ಇಡಗುಂಜಿಯ ಕ್ಷೇತ್ರ ಪುರೋಹಿತರಾದ ವಿಷ್ಣು ಎಲ್ ಭಟ್ ಅವರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ಜರುಗಿತು. ಮೋಹನ್ ಹೆಗಡೆ ಹೆರ್ವಟ್ಟ ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಹಿರಿಯ ಯಕ್ಷಗಾನ ಕಲಾವಿದರಾದ ರಂಗದರಾಜ್ ಕೃಷ್ಣಯಾಜಿ ಬಳ್ಕೂರ್ ಅವರಿಗೆ ಯಕ್ಷಪಲ್ಲವಿ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲಾಯಿತು.
ಸಂಭ್ರಮೋತ್ಸವದ ಶುಭ ಸಂದರ್ಭ ಯಕ್ಷಪಲ್ಲವಿ ಪ್ರಶಸ್ತಿ ಪ್ರದಾನ ಶ್ರೀ ಬಳ್ಕೂರು ಕೃಷ್ಣಯಾಜಿಯವರಿಗೆ. ಶ್ರೀ ಬಳ್ಕೂರು ಕೃಷ್ಣಯಾಜಿಯವರೇ, ಯಕ್ಷರಂಗದ ರಾಜರು ನೀವು, ಯಕ್ಷ ಅನುಭವದ ಆಗರವು ನೀವು, ಯಕ್ಷ ಸಾಧನೆಯ ಸಾಗರವು ನೀವು, ಯಕ್ಷ ಮಾತೆಯ ಸುಕುಮಾರನು ನೀವು.
ಯಕ್ಷಪಲ್ಲವಿ ಟ್ರಸ್ಟ್ ಪ್ರತಿ ವರ್ಷ ಅಶಕ್ತ ಕಲಾವಿದರಿಗೆ ನೀಡುತ್ತಿರುವ ಸಹಾಯ ಹಸ್ತವನ್ನು ಈ ಬಾರಿ ಹಿರಿಯ ಚಂಡೇಗಾರರಾದ ಗಜಾನನ್ ಭಂಡಾರಿ ಕರ್ಕಿ ಅವರಿಗೆ ನೀಡಿ ಗೌರವಿಸಿತು.
ಯಕ್ಷಗಾನ ಕ್ಷೇತ್ರದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು ಬಡಗಿನಲ್ಲಿ ತನ್ನದೇ ಆದ ವಿಶೇಷ ಶೈಲಿಯೊಂದಿಗೆ ಯಕ್ಷರಂಗದ ರಾಜ ಎಂದು ಪ್ರಖ್ಯಾತಿ ಪಡೆದಿರುವ ಶ್ರೀ ಬಳ್ಕೂರು ಕೃಷ್ಣಯಾಜಿಯವರಿಗೆ ನಮ್ಮ ಯಕ್ಷಪಲ್ಲವಿ ಟ್ರಸ್ಟ್ನಿಂದ ಯಕ್ಷಪಲ್ಲವಿ ಪ್ರಶಸ್ತಿ ಗೌರವ ಸಮರ್ಪಣೆ. ಶ್ರೀ ಉದಯ ಹೆಗಡೆ ಮಾಳ್ಕೋಡ್, ಯಕ್ಷಪಲ್ಲವಿ ಟ್ರಸ್ಟ್ನ ಅಧ್ಯಕ್ಷರು, ಮಾಳಕೋಡು. ಯಕ್ಷಪಲ್ಲವಿ ಪ್ರಶಸ್ತಿ ಪ್ರದಾನ. ದಿನಾಂಕ 30-4-2024. ಸ್ಥಳ ಮಾಳಕೋಡು.
ನಂತರ ಹಾಸ್ಯಗಾರ ಶ್ರೀಧರ್ ಭಟ್ ಕಾಸರಕೋಡು ಅವರಿಗೆ ಸ್ನೇಹಪೂರ್ವಕವಾಗಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ವೇಳೆ ಶ್ರೀನಿವಾಸರಾವ್ ಹೊಸನಗರ, ಶ್ರೀ ಸತೀಶ್ ಭಟ್ ಉಳ್ಗೇರಿ, ಟ್ರಸ್ಟ್ನ ಅಧ್ಯಕ್ಷ ಉದಯ್ ಹೆಗ್ಡೆ ಮಾಳ್ಕೋಡ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ನಂತರ ಅತಿಥಿ ದಿಗ್ಗಜರ ಕೂಡುವಿಕೆಯಲ್ಲಿ ಯಕ್ಷಮಾಣಿಕ್ಯ ಚಿಂತನಾ ಹೆಗಡೆ ಅವರ ಗಾನ ಸಾರಥ್ಯದಲ್ಲಿ ಸುಭದ್ರಾ ಕಲ್ಯಾಣ ಯಕ್ಷಗಾನ ಜರುಗಿತು. Nudisiri news desk, Honnavara.